ಬಂಗಾರಪೇಟೆ ತಾಲೂಕಿನ ಸೂಲುಕುಂಟೆ ಗ್ರಾಮದ ಹಜ್ರತ್ ಸೈಯದ್ ಜಾಫರ್ ಶಾ ದರ್ಗಾದ ಉರುಸ್ ಅಂಗವಾಗಿ ಸಂದಲ್ ಗಂಧೋತ್ಸವ ಮತ್ತು ಕವಾಲಿ ಇದೇ ತಿಂಗಳ ಇಪ್ಪತ್ತು ಮತ್ತು ಇಪ್ಪತ್ತೊಂದರಂದು ನಡೆಯಲಿದೆ ಬಂಗಾರಪೇಟೆ ತಾಲೂಕಿನ ಸೂಲಿಕುಂಟೆ ಗ್ರಾಮದ ಹಜ್ರತ್ ಸೈಯದ್ ಜಾಫರ್ ಶಾ ವಲಿ ದರ್ಗಾ ಸುಪ್ರಸಿದ್ಧವಾಗಿದ್ದು ಸುಮಾರು ಮುನ್ನೂರು ವರ್ಷಗಳಷ್ಟು ಹಳಿಯ ದರ್ಗಾ ಆಗಿದ್ದು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸೂಲಿಕುಂಟೆ ಗ್ರಾಮಸ್ಥರು ಹಾಗೂ ಅಲ್ಪಸಂಖ್ಯಾತ ಸಮುದಾಯದವರು ಭೇದ ಭಾವ ಮರೆತು ಒಟ್ಟಿಗೆ ಎಲ್ಲರೂ ಸೇರಿ ಹಜರತ್ ಸೈಯದ್ ಜಾಫರ್ ಶಾ ವಲೀರವರ ಉರುಸ್ ನಡೆಸಿಕೊಂಡು ಬರುತ್ತಿರುವುದಾಗಿ ಜವಾನ್ ಕಮಿಟಿ ಸದಸ್ಯರು ಮಾಧ್ಯಮದವರಿಗೆ ತಿಳಿಸಿದರು ಉರುಸ್ ಅಂಗವಾಗಿ ಇದೇ ತಿಂಗಳ ಇಪ್ಪತ್ತನೇ ತಾರೀಖಿನ ಸೋಮವಾರ ಮಧ್ಯಾಹ್ನ ಅನ್ನದಾನ ಹಾಗೂ ಸಂಜೆ ಗಂಧೋತ್ಸವದ ಸಂದಲ್ ಮೆರವಣಿಗೆ ಏರ್ಪಡಿಸಿದ್ದು ಇಪ್ಪತ್ತೊಂದನೇ ತಾರೀಖಿನ ಮಂಗಳವಾರ ರಾತ್ರಿ ಮೊಹಮ್ಮದ್ ಅಲಿ ಸಾದಿಕ್ ಮತ್ತು ಅಸ್ಮಾ ನಿಖಿತ್ ರವರು ಜಗಲ್ಬಂದಿ ಕವಾಲಿ ಪೂರ್ತಿ ನಡೆಯಲಿದೆ ಎಂದು ವಿವರಿಸಿದರು ಭಾವೈಕ್ಯತೆಯ ಪ್ರತೀಕವಾಗಿ ಎರಡೂ ದಿನದ ಕಾರ್ಯಕ್ರಮದಲ್ಲಿ ಸೂಲಿಕುಂಟೆ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳ ಹಿಂದೂ ಮುಸ್ಲಿಂ ಜನತೆ ಭಾಗವಹಿಸಿ ಉರುಸ್ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸುವಂತೆ ಜವಾನ್ ಕಮಿಟಿ ಸದಸ್ಯರು ಮನವಿ ಮಾಡಿದ್ದಾರೆ जरा अच्छा ये कर ले को आरी अभी। जरा अभी करने अभी अभी का बहुत काम है, है। कौन की आपको करने वाले भी कर सके हमें भी मिल को जोड़ में पूछे नहीं हमें कोशिश कर रही है हमें भी जरा ये कर हमा, लेको तो एक बार मुलाकात करूंगी ये सुली गुंडा का दरबारी है से का नो डेढ़ सौ साल के पुराने न, न। यहाँ कामांगमां सब जरा अच्छा है मुरीद का, कामा चलने इसे क्या है इसकी जरा अभी हमें कोई भूत करने का है चार भाया मिल को क्या की साथ देना कर लो बहुत कर लो को अब एक क्या बोलना कर लो को बीस बीस पे एक संदोल है आम दावत है वो सब पूरे भाया मिल को आना जलवा बना को पूरे जर्ज में पूरे मिल को वालेकुम कितने साल से तुम्हें कर ला करी हमें बीस साल से कर ला करी हमें

सूली घुंड है सूली घुंड में सैयद जाफ़र शाह वाली दरबार है बीस बीस पर एक सुंदल है बीस तारीख के दिन संदल है बीस पे एक को खवाली है आम दावत आ को बीस तारीख को है पुरुष में पूरे भाया भाना पूरे मिल को शामिल हो को दरगाह के पास आ जाना पूरे मिलको दोपहर की दोपहर की दावत है आम दावत है संदल को से दिन है तो। पीर के रोज उसे आने वाली पीर के दिन खवाली का इंतजाम है मंगल को मंगल के दिन हाँ। संदोल क्या टाइम को ये कर देते संदोल मगरिब को मगरिब से एक साढ़े आठ नौ तक संदोल सवारी रचा इसमें तो खाने का इंतजाम दावत का क्या दोपहर का है अहमदाबाद दोपहर को अहमदाबाद के और ये पूरे गाँव वाले मिल को किने? पूरे गाँव वाले पूरे गाँव वाले मिल को पूरा कर रही है सर बंगारपेट तालुक की बंगारपेट तालुक के ಹಿಸ್ಟ್ರಿ ಕೆಲ ಪುಸ್ತಕ ಇನ್ ಹಿಸ್ಟ್ರಿ ಹಾಕೋ ತೀನ್ಸೋ ಸಾಲ ಸೇ ತೀನ್ ಸೊ ಸಾಲಕ್ಕೆ ಬಹುತ ಪುರಾಣೆ ಏನು ಸೈಯದ್ ಜಫರ್ ಶಾ ಹಾದ್ರಿ ಹಿಸ್ಟ್ರಿ ಕೇನೋ ಇನ್ಕೋ ಪಚ್ಚೀಸ್ ಸಾಲ ಸೇ ಹಮೇ ಕಾರವಿ ಕರ್ಲಕೋಜಾರಿ ಪೂರ ಭಯ ಮಿಲ್ಕೋವಿ ಅಣ್ಣ ತಮ್ಮಂದರು ಅವ್ರೆಲ್ಲಾ ಸೇರಿ ನಮ್ಮೂರವ್ರು ಎಲ್ಲಾ ಸೇರಿ ಅಕ್ಕ ಪಕ್ಕದವರು ಅವ್ರೆಲ್ಲಾ ಸೇರಿ ಬಂದು ನಮ್ಗೆ ಕೈ ಜೋಡಿಸಿ ಎಲ್ಲಾ ನಾವ್ ಜೋಡಿಸಿಕೊಂಡು ಅಣ್ಣ ತಮ್ಮಂದಿ ತರ ನಾವ್ ಇದೀರಿ ವಿಶೇಷವಾಗಿ ಯಾರು ಚೀಫ್ ಗೆಸ್ಟ್ ಯಾರು ಚೀಫ್ ಗೆಸ್ಟ್ ಯಾರು ಕರೆದಿಲ್ಲ ನಾವು ಎಸ್ ಎನ್ ಅವ್ರಿಗೆ ಹೋಗ್ಬಿಟ್ಟು ಇವಾಗ ಹೋಗ್ಬಿಟ್ಟು ಮಾತಾಡಿಸಿ ಅವ್ರಿಗೆ ವಿಸಿಟ್ ಮಾಡಿ ಕರ್ಕೊಂಡು ಕರ್ಕೊಂಡು ಬಂದು ಏನಿರೋದು ಸ್ವಲ್ಪ ಮಾತಾಡತ್ತ ಅಂತ ಹೇಳ್ಬಿಟ್ಟು ನಾವು ಮಾತಾಡ್ತಾ ಇದೀವಿ ಎಲ್ಲರೂ ಸೇರ್ಕೊಂಡು ನಾವು ಎಲ್ಲ ನೋಜವನ್ ಕಮಿಟಿಯಿಂದ ಎಲ್ಲ ಹೋಗೋಣ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂತ ಇದೀರಿ ಒಳ್ಳೇದು ಬಂಗಾರಪೇಟೆ ತಾಲೂಕಿನ ಸೂಲಿಕುಂಟೆ ಗ್ರಾಮದಲ್ಲಿ ನಮ್ಮ ಒಂದು ಸೈಯದ್ ಜಾಫರ್ ಶಾ ಅವಲಿ ಖಾದ್ರಿ ಅವ್ರದ್ದು ಉರ್ಸಿದೆ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕಿನ ಸೋಮವಾರ ಮಂಗಳವಾರ ಸೋಮವಾರ ಬಂದು ಉರುಸ್ ಕಾರ್ಯಕ್ರಮ ಸಂದೋಲು ಎಲ್ಲ ಗಂಧದ ಪೂಜೆ ಆದರೆ ಮಂಗಳವಾರ ಬಂದು ಕವಾಲಿ ಇರುತ್ತೆ ಎಲ್ಲ ಗ್ರಾಮಸ್ಥರು ಸೂಲಿಗುಂಟೆ ಅಕ್ಕಪಕ್ಕ ಎಲ್ಲ ಗ್ರಾಮಸ್ಥರು ಎಲ್ಲ ಸೇರಿ ಇದನ್ನು ಹಿಂದೂ ಮುಸ್ಲಿಂ ಎಲ್ಲ ಸೇರಿ ಮಾಡ್ತಾಯಿದ್ದೀರಿ ಆದರೆ ಈ ಕಾರ್ಯಕ್ರಮದಲ್ಲಿ ಮಂಗಳವಾರ ಸೋಮವಾರ ಇಬ್ಬ ಎಲ್ಲ ಸೇರಿ ಬರಬೇಕಂತ ನಾವು ಒಂದು ಸ್ವಲ್ಪ ವಿನಂತಿ ಮಾಡ್ತಾ ಇದ್ದೀರಿ ಎಲ್ಲಾರ್ಗು ಊಟದ ಊಟದ ವ್ಯವಸ್ಥೆ ಇರುತ್ತೆ ಆದರೆ ಮಧ್ಯಾಹ್ನ ಎರಡು ಗಂಟೆಯಿಂದ ಸಾಯಂಕಾಲ ಒಂದು ಐದು ಗಂಟೆವರೆಗೂ ಊಟದ ವ್ಯವಸ್ಥೆ ಇರುತ್ತೆ ಆದರೆ ಗಂಧದ ಪೂಜೆ ಬಂದು ಸಾಯಂಕಾಲ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ರಾತ್ರಿ ಮೆರವಣಿಗೆ ಇರುತ್ತೆ ಎಲ್ಲರೂ ಭಾಗವಹಿಸಬೇಕಂತ ನಮ್ಮ ಸೂಲಿಗುಂಟೆ ಗ್ರಾಮದ ಮಾನ್ಮಂಗಲ ಈ ರಮ್ಯಾಕಳ್ಳಿ ಎಲ್ಲ ಸೇರಿ ಅಂಚಾಳ ಎಲ್ಲ ಸೇರಿ ಬಂದು ಈಗ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ನಾವು ಎಲ್ಲ ವಿನಂತಿ ಮಾಡ್ತೇವೆ ನಮ್ಮ ಒಂದು ಕಮಿಟಿ ಕಡೆಯಿಂದ ನಮ್ಮ ಊರು ಊರು ನಮ್ಮ ಚೇರ್ಮನ್ಗಳು ನೆಂಬರ್ ಯಾರ್ಯಾರು ಎಲ್ಲ ದಯವಿಟ್ಟು ಎಲ್ಲಾರು ಬಂದು ಈ ಪ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ನಾವು ವಿನಂತಿ ಮಾಡ್ತಾ ಇದ್ದೀರಿ ಕವಾಲಿ ಬಂದು ಮಂಗಳವಾರ ಇರುತ್ತೆ ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಇರುತ್ತೆ